Hi friends, ಎಲ್ಲರಿಗೂ ನಮಸ್ಕಾರ. ಆಷಾಢ ಶುರುವಾಗೇ ಹೋಗಿದೆ, ಒಂದು ವಾರ ಮುಗ್ದೇ ಹೋಗಿದೆ. ಆಷಾಢ ಮುಗಿತಾ ಇದ್ದಂಗೆ ನಮಗೆ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸದಲ್ಲಿ ಒಂದೊಂದಾಗಿ ಹಬ್ಬಗಳು ಅನ್ನೋದು ಶುರುವಾಗುತ್ತೆ. ನಮಗೆ ಮೊದಲನೇದಾಗಿ ಬರುವಂಥದ್ದು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ಆಚರಣೆ ಮಾಡ್ತೀವಿ. ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ಲಕ್ಷ್ಮೀ ದೇವಿಯ ಒಂದು ಜನನ ಆಗುತ್ತೆ. ಸಮುದ್ರ ಮಂಥನದಲ್ಲಿ ಲಕ್ಷ್ಮೀ ದೇವಿ ಉದ್ಭವಿಸ್ತಾಳೆ. ಆ ದಿನವನ್ನು ನಾವು ವರಮಹಾಲಕ್ಷ್ಮಿ ಹಬ್ಬವಾಗಿ ಆಚರಣೆ ಮಾಡ್ತಾ ಬಂದಿದ್ದೀವಿ. ವರಮಹಾಲಕ್ಷ್ಮಿ ಹಬ್ಬದ ವ್ರತದ ಆಚರಣೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಈ ವರ್ಷ ನಮಗೆ ಆಗಸ್ಟ್ ಹದಿನಾರನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬಂದಿದೆ. ವರಮಹಾಲಕ್ಷ್ಮಿ ವ್ರತದ ಹಿಂದಿನ ದಿನ ಕೆಲವೊಂದು ಸಿದ್ಧತೆಗಳನ್ನು ನಾವು ಮಾಡ್ಕೋಬೇಕಾಗತ್ತೆ. ಹಿಂದಿನ ದಿನವೇ ನಾವು ಮನೆಯೆಲ್ಲ ಶುಚಿಗೊಳಿಸ್ಕೋಬೇಕು. ಮನೆಯನ್ನೆಲ್ಲ ಗೂಡಿಸಿ ಒರೆಸಿ, ಗೂಡುಗಳೇನಿದೆ ಅದನ್ನೆಲ್ಲ ತೆಗೆದು ಮನೆಯನ್ನು ಒರೆಸ್ಕೋಬೇಕಾದ್ರೆ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಗೋಮೂತ್ರವನ್ನು ಹಾಕಿ ಮನೆಯೆಲ್ಲ ಒರೆಸ್ಕೊಂಡ್ರೆ ಮನೆಯಲ್ಲಿ ಏನೇ ಒಂದು ನೆಗೆಟಿವ್ಸ್ ಇದ್ದರೂ ಹೊರಗಡೆ ಹೋಗುತ್ತೆ, ಮನೆ ಸಂಪೂರ್ಣವಾಗಿ ಶುದ್ಧಿಯಾಗುತ್ತೆ. ನಂತರ ಹೊಸಲನ್ನು ಸಹ ಶುದ್ಧಿ ಮಾಡಿಕೊಂಡು ಹೊಸಲಿಗೆ ಒಂದು ರಂಗೋಲಿಗಳನ್ನು ಹಾಕಿ ಅರಿಶಿನ ಕುಂಕುಮದಿಂದ ಸಿಂಗಾರ ಮಾಡಬೇಕು. ಬಾಗಿಲಿಗೆ ತೋರಣಗಳಿಂದ ಒಂದು ಮಾವಿನ ತೋರಣಗಳನ್ನು ಕಟ್ಟಿ ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ನಂತರ ನೀವು ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡ್ಕೋಬೇಕು. ದೇವರ ಫೋಟೋ ವಿಗ್ರಹಗಳನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಗಂಧ ಗೆಜ್ಜೆ ವಸ್ತ್ರದಿಂದ ಹಿಂದಿನ ದಿನವೇ ಅಲಂಕಾರ ಮಾಡಿ ಇಟ್ಕೋಬೇಕು. ಇನ್ನು ನೀವು ವರಮಹಾಲಕ್ಷ್ಮಿ ವ್ರತಕ್ಕೆ ನೈವೇದ್ಯವಾಗಿ ಏನಾದರೂ ಸಿಹಿ ತಿಂಡಿ ಮಾಡೋದಿದ್ದರೆ ಹಿಂದಿನ ದಿನವೇ ಮಾಡಿ ಇಟ್ಕೋಬೋದು. ಒಬ್ಬಟ್ಟಾಗ್ಬೋದು, ರವೆ ಉಂಡೆ ಆಗ್ಬೋದು, ಒಂದು ಕರ್ಜಿಕಾಯಿ ಆಗ್ಬೋದು. ಈ ರೀತಿ ಏನಾದರೂ ಮಾಡೋದಿದ್ರೆ ಹಿಂದಿನ ದಿನವೇ ಮಾಡಿ ಇಟ್ಕೊಂಡ್ರೆ ತುಂಬಾ ಉತ್ತಮ, ನಿಮಗೆ ಟೈಮ್ ಸೇವ್ ಆಗುತ್ತೆ. ವರಮಹಾಲಕ್ಷ್ಮಿ ವ್ರತಕ್ಕೆ ಬೇಕಾಗಿರುವಂಥ ಪೂಜಾ ಸಾಮಗ್ರಿಗಳನ್ನು ಹಿಂದಿನ ದಿನವೇ ತಂದು ನೀವು ಅಣಿ ಮಾಡಿ ಇಟ್ಕೋಬೇಕು. ಪೂಜಾ ಸಾಮಗ್ರಿಗಳು ಏನೆಲ್ಲ ಬೇಕಾಗುತ್ತೆ ಅಂತ ಹೇಳಿದ್ರೆ ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ಬಗೆ ಬಗೆಯಾದ ಒಂದು ಸುಗಂಧಭರಿತವಾದ ಹೂಗಳು, ರೌಕೆ ಕಣ, ತಪ್ಪದೇ ತಾವರೆ ಹೂವನ್ನು ತಂದು ಪೂಜೆಗೆ ಇಡಿ. ನಂತರ ನೀವು ಕಳಶಕ್ಕೆ ಸೀರೆ ಉಡ್ಸೋದಾದರೆ ಸೀರೆಯನ್ನು ಮೊದಲೇ ಖರೀದಿ ಮಾಡಿ ಇಟ್ಕೊಂಡಿರಿ. ಪೂಜಾ ಸಾಮಗ್ರಿಗಳು ನೀವು ವ್ರತ ಎಲ್ಲಿ ಮಾಡ್ತೀರೋ ಆ ಪಕ್ಕದಲ್ಲೇ ಇಟ್ಕೊಂಡ್ರೆ ಪೂಜಾ ಸಮಯದಲ್ಲಿ ಹುಡುಕ್ಬೇಕಾಗಿರೋ ಅಷ್ಟೇ ಇರೋದಿಲ್ಲ. ಇನ್ನು ನೀವು ಕಳಶಕ್ಕೆ ಸೀರೆ ಉಡ್ಸೋದಾದರೆ ಅದನ್ನು ಸಹ ಹಿಂದಿನ ದಿನ ಸಂಜೆನೇ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡಿ ಇಟ್ಕೋಬೇಕು. ದೇವ್ರ ಮನೆಯಲ್ಲಿ ಜಾಗ ನಿಮಗೆ ಸಫಿಷಿಯೆಂಟ್ ಆಗಿದ್ದರೆ ದೇವ್ರ ಮನೆಯಲ್ಲೇ ಕಳಶವನ್ನು ಇಡ್ಬೋದು. ಅಥವಾ ನೀವು ಹಾಲ್ನಲ್ಲಿ ದೊಡ್ಡದಾಗಿ ಒಂದು ಕಳಶಕ್ಕೆ ಸೀರೆಯನ್ನು ಉಡಿಸ್ತೀನಿ ಅಂತಾದರೆ ಕಳಶವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಬರೋ ರೀತಿ ಹಾಲ್ನಲ್ಲಿ ಒಂದು ಟಿಪಾಯನ್ನು ರೆಡಿ ಮಾಡಿ ಇಟ್ಕೋಬೇಕು.
ಸೀರೆಯನ್ನು ಉಡ್ಸೋರು ಸಂಜೆ ವೇಳೆಗೆ ಒಂದು ಟಿಪಾಯಿ ಮೇಲೆ ಶುದ್ಧವಾದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಮಣೆಯನ್ನು ಹಾಕಿ ಮಣೆ ಮೇಲೆ ಅಷ್ಟದಳದ ರಂಗೋಲಿಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಅದರ ಮೇಲೆ ನೀವು ಕಳಶದ ಚೊಂಬು ಅಥವಾ ಬಿಂದಿಗೆಯನ್ನು ಇಟ್ಟು ಬಿಂದಿಗೆಗೆ ನೀರು ಅಥವಾ ನೀವು ಧಾನ್ಯ ತುಂಬಿಸೋದಾದರೆ ಧಾನ್ಯ ಅದನ್ನೆಲ್ಲ ತುಂಬಿಸಿನೇ ನಂತರ ಅದಕ್ಕೆ ಸೀರೆಯನ್ನು ಉಡಿಸಿ ರೆಡಿ ಮಾಡಿ ಇಟ್ಕೋಬೇಕು. ಕಳಶಕ್ಕೆ ಇಡುವಂಥ ತೆಂಗಿನಕಾಯನ್ನು ಸಹ ಹಿಂದಿನ ದಿನವೇ ಸಿದ್ಧ ಮಾಡಿ ಇಟ್ಕೋಬೇಕು. ಜುಟ್ಟು ಜಾಸ್ತಿ ಇರುವಂಥ, ನೀರು ಜಾಸ್ತಿ ಇರುವಂಥ ತೆಂಗಿನಕಾಯನ್ನು ಆರಿಸ್ಕೊಂಡು ತೆಂಗಿನಕಾಯಿ ಸುತ್ತ ಅರಿಶಿಣವನ್ನು ಹಚ್ಚಿ ಅದ್ರ ಮೇಲೆ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ವ್ರತದ ದಾರವನ್ನು ಸಹ ನೀವು ಹಿಂದಿನ ದಿನವೇ ರೆಡಿ ಮಾಡ್ಕೋಬೋದು ಅಥವಾ ಪೂಜೆ ದಿನ ಬೆಳಿಗ್ಗೆ ಬೇಗ ಎದ್ದು ರೆಡಿ ಮಾಡ್ಕೋಬೋದು. ಅರಿಶಿಣದ ದಾರಕ್ಕೆ ನೀವು ಒಂಬತ್ತೇಳೆ ದಾರವನ್ನು ತಗೊಂಡು ಒಂಬತ್ತು ಕಡೆ ಗಂಟುಗಳನ್ನು ಹಾಕಿ ಎರಡು ತಾಸು ಅರಿಶಿಣದ ನೀರಿನಲ್ಲಿ ನೆನೆಸಿಟ್ಟು ತೆಗೆದು ಇಟ್ಕೋಬೇಕು. ಮನೆಯಲ್ಲಿ ಎಷ್ಟು ಹೆಂಗಸರು ಹೆಣ್ಣು ಮಕ್ಕಳಿದಾರೋ ಅಷ್ಟು ದಾರವನ್ನು ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಪೂಜಾ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಮಡಿ ಸೀರೆಯನ್ನು, ಆದಷ್ಟು ರೇಷ್ಮೆ ಸೀರೆಯನ್ನು ಹೆಂಗಸರು ಉಟ್ಕೊಂಡು ಕೈಗೆ ಬಳೆಗಳನ್ನು ಹಾಕ್ಕೊಂಡು ತಲೆ ಬಾಚ್ಕೊಂಡು ಹೂವನ್ನು ಮುಡ್ಕೊಂಡು ಇನ್ನು ವ್ರತಕ್ಕೆ ಸಿದ್ಧತೆಯನ್ನು ಮಾಡ್ಕೋಬೇಕು. ನೀವು ದೇವ್ರ ಮನೆಯಲ್ಲೇ ಕಳಶವನ್ನು ಇಡ್ತೀನಿ ಅಂತಾದರೆ ಒಂದು ಕಳಶಕ್ಕೆ ಜಾಗವನ್ನು ನಿಗದಿ ಮಾಡಿಕೊಂಡು ಒಂದು ಪೀಠವನ್ನು ಹಾಕ್ಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಐದಿಡಿ ಅಥವಾ ಮೂರಿಡಿ ಅಕ್ಕಿಯನ್ನು ಹಾಕ್ಕೊಂಡು ಸ್ವಸ್ತಿಕ್ ಅಥವಾ ಓಮನ್ನು ಅದ್ರ ಮೇಲೆ ಬಿಡಿಸ್ಕೋಬೇಕು. ಮೇಲೆ ಕಳಶದ ಚಂಬನ್ನು ಇಟ್ಕೋಬೇಕು. ಕಳಶದ ಚಂಬನ್ನು ಸಹ ನೀವು ಚೆನ್ನಾಗಿ ತೊಳೆದು ಅದಕ್ಕೂ ಸುತ್ತಲೂ ಅರಿಶಿನ ಕುಂಕುಮ ಇಟ್ಕೊಂಡಿರಬೇಕು. ಚಂಬಿಗೆ ನೀರನ್ನು ಕಂಠದವರೆಗೂ ತುಂಬಿಸ್ಬೇಕು. ಧಾನ್ಯ ತುಂಬಿಸುವ ಪದ್ಧತಿ ಇರುವವರು ಚಂಬಿಗೆ ಧಾನ್ಯವನ್ನು ತುಂಬಿಸ್ಕೋಬೋದು. ಇನ್ನು ಕಳಶದ ಒಳಗಡೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ, ಒಂದು ಬೆಳ್ಳಿ ಕಾಯಿನ್ನು, ಒಂದು ಹೂವು ಇಷ್ಟನ್ನು ಹಾಕಿ ಕಳಶದ ಕಂಠದಲ್ಲಿ ಐದು ವೀಳ್ಯದೆಲೆಯನ್ನು ಇಟ್ಕೊಳ್ಳಿ ಅಥವಾ ಒಂದು ಮಾವಿನ ಎಲೆಯ ಗೊಂಚಲನ್ನು ಸಹ ಇಡಬಹುದು. ನಂತರ ಅದರ ಮೇಲೆ ನೀವು ರೆಡಿ ಮಾಡಿ ಇಟ್ಕೊಂಡಿರುವಂಥ ತೆಂಗಿನಕಾಯನ್ನು ಇಟ್ಕೋಬೇಕು. ಜುಟ್ಟು ಮೇಲೆ ಬರೋ ರೀತಿ ತೆಂಗಿನಕಾಯನ್ನು ಕಳಶದಲ್ಲಿ ಕೂರಿಸ್ಕೋಬೇಕು. ಇನ್ನು ಕಳಶಕ್ಕೆ ಗೆಜ್ಜೆ ವಸ್ತ್ರ ಒಡವೆಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ನೀವು ಕಳಶಕ್ಕೆ ಯಾವುದೇ ಒಡವೆ ಹಾಕಬೇಕಾದ್ರೂ ಅದನ್ನು ಮೊದಲು ಹಾಲಿನಿಂದ ನಂತರ ನೀರು ನೀರಿನಿಂದ ತೊಳೆದು ಶುದ್ಧ ಮಾಡಿಕೊಂಡು ನಂತರ ಒಡವೆಗಳನ್ನು ಕಳಶಕ್ಕೆ ಹಾಕ್ಕೊಳ್ಳಿ. ಇನ್ನು ಹಾಲಿನಲ್ಲಿ ಕಳಶಕ್ಕೆ ಸೀರೆ ಉಡಿಸಿ ಕಳಶ ಕೂರಿಸೋರು ಸಹ ಇದೇ ಪದ್ಧತಿಯಲ್ಲಿ ಕಳಶವನ್ನು ಹಾಲಿನಲ್ಲೂ ಸಹ ಕೂರಿಸ್ಕೊಳ್ಳಿ. ಇನ್ನು ದೀಪಗಳಿಗೆ ತುಪ್ಪವನ್ನು ಹಾಕಿ ತುಪ್ಪದ ದೀಪ ಬೆಳಗಿಸಿದ್ರೆ ತುಂಬಾ ಉತ್ತಮ. ಅಥವಾ ನೀವು ದಿನಾಲೂ ಬಳಸುವಂಥ ಎಣ್ಣೆ ದೀಪನಾದರೂ ಹಾಕ್ಬೋದು. ಎರಡು ಮಿಕ್ಸ್ ಮಾಡಿ ಮಾತ್ರ ಯಾವುದೇ ಕಾರಣಕ್ಕೂ ಅಂಟಿಸಬೇಡಿ. ಇನ್ನು ಕಳಶದ ಮುಂದೆ ತಟ್ಟೆಗಳನ್ನು ರೆಡಿ ಮಾಡ್ಕೋಬೇಕು. ನೀವು ಮೂರು, ಐದು, ಏಳು, ಒಂಬತ್ತು ತಟ್ಟೆಗಳನ್ನು ನಿಮ್ಮ ಶಕ್ತಿಯ ಅನುಸಾರ ಇಟ್ಕೋಬೋದು. ಇನ್ನು ತಟ್ಟೆಗಳಲ್ಲಿ ಏನೆಲ್ಲ ಜೋಡಿಸ್ಕೋಬೇಕು ಅಂತಂದರೆ, ಒಂದರಲ್ಲಿ ವೀಳ್ಯದೆಲೆ ಅಡಿಕೆ, ಐದು ರೀತಿ ಹಣ್ಣುಗಳನ್ನು ಜೋಡಿಸ್ಕೊಳ್ಳಿ. ಇನ್ನೊಂದರಲ್ಲಿ ನೀವು ಮಾಡಿರುವಂಥ ಸಿಹಿ ತಿಂಡಿ ನೈವೇದ್ಯವನ್ನು ಜೋಡಿಸ್ಕೊಳ್ಳಿ. ಇನ್ನೊಂದರಲ್ಲಿ ದುಡ್ಡು ಕಾಸನ್ನು ಜೋಡಿಸ್ಕೊಳ್ಳಿ. ಕಾಸು ಮೂವತ್ತೆರಡು ಒಂದು ರೂಪಾಯಿ ಕಾಯಿನ್ನು ಕಂಪಲ್ಸರಿಯಾಗಿ ಇಡಬೇಕು. ಅದರ ಜೊತೆ ನೀವು ಎಷ್ಟು ಬೇಕಾದರೂ ದುಡ್ಡು ಕಾಸನ್ನು ಸೇರಿಸಿ ಇಡ್ಬೋದು. ಮೂವತ್ತೆರಡು ಒಂದು ರೂಪಾಯಿ ಕಾಯಿನ್ ಅನ್ನೋದು ಲಕ್ಷ್ಮಿಯ ಒಂದು ಕೌಂಟ್ ಅದು ಮೂವತ್ತೆರಡು ಕಾಯಿನ್ ಕಂಪಲ್ಸರಿಯಾಗಿ ಇಡಬೇಕು. ಇನ್ನು ಐದು ತಟ್ಟೆ, ಏಳು ತಟ್ಟೆ, ಒಂಬತ್ತು ತಟ್ಟೆ ಇಡ್ತೀನಿ ಅನ್ನೋರಾದರೆ ವಿ ವಿವಿಧ ಬಗೆಯ ಹಣ್ಣುಗಳನ್ನು ಬೇರೆ ಬೇರೆ ತಟ್ಟೆಗಳಲ್ಲಿ ಇಡ್ಬೋದು. ತೆಂಗಿನಕಾಯನ್ನು ಒಂದು ತಟ್ಟೆಯಲ್ಲಿ ಇಡ್ಬೋದು, ಬಳೆಗಳನ್ನು ಒಂದು ತಟ್ಟೆಯಲ್ಲಿ ಇಡ್ಬೋದು, ವೀಳ್ಯದೆಲೆ ಅಡಿಕೆಯನ್ನು ಒಂದು ತಟ್ಟೆಯಲ್ಲಿ ಇಡ್ಬೋದು, ಡ್ರೈ ಫ್ರೂಟ್ಸನ್ನು ಇಡ್ಬೋದು. ಈ ರೀತಿ ನೀವು ಎಷ್ಟು ತಟ್ಟೆ ಇಡ್ತೀರೋ ಅಷ್ಟು ತಟ್ಟೆಗಳಲ್ಲಿ ಇವುಗಳನ್ನೆಲ್ಲ ಜೋಡಿಸಿ ರೆಡಿ ಮಾಡ್ಕೊಳ್ಳಿ. ಇನ್ನು ಮೊದಲನೇ ಪೂಜೆ ಗಣೇಶನಿಗೆ ಮಾಡಬೇಕಾದ್ರಿಂದ ಗಣೇಶನ ವಿಗ್ರಹ ಇದ್ದರೆ ಅದನ್ನು ಸಹ ಕಳಶದ ಪಕ್ಕ ಇಟ್ಕೊಂಡು ಅರಿಶಿನ, ಕುಂಕುಮ, ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ವಿಗ್ರಹ ಇಲ್ಲ ಅಂತ ಹೇಳಿದ್ರೆ ಆರಿದ್ರ ಗಣಪತಿ ಅಂದರೆ ಅರಿಶಿನದಿಂದ ಒಂದು ಗೋಪುರಾಕಾರದ ಒಂದು ಟ್ರಯಾಂಗಲ್ ಶೇಪ್ ಗಣಪತಿಯನ್ನು ರೆಡಿ ಮಾಡಿಕೊಂಡು ಅದನ್ನು ಕಳಶದ ಪಕ್ಕದಲ್ಲಿ ಇಟ್ಟು ಅದಕ್ಕೆ ಚಿಕ್ಕದಾಗಿ ಒಂದು ಬೆಲ್ಲದ ಅಚ್ಚನ ನೈವೇದ್ಯವಾಗಿ ಅದ್ರ ಮುಂದೆ ಇಟ್ಟು ವ್ರತದ ದಾರವನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನು ಕಳಶದ ಪಕ್ಕದಲ್ಲಿ ಒಂದು ಬೌಲಲ್ಲಿ ಹಾಕಿ ಇಟ್ಟು ಅದಕ್ಕೂ ಸಹ ಹೂವನ್ನು ಇಡಿ.
ಕೊಳಿ.
ಇನ್ನು ಪೂಜಾ ವಿಧಾನಕ್ಕೆ ಬರೋಣ. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಂಡು ಘಂಟಾನಾದವನ್ನು ಮೊದಲು ಮೊಳಗಿಸ್ಬೇಕು. ಮನೆಯಲ್ಲಿ ಏನೇ ನೆಗೆಟಿವ್ಸ್ ಇದ್ರೂ ಹೊರಗಡೆ ಹೋಗುತ್ತೆ. ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡೋದಕ್ಕೆ ಘಂಟಾನಾದವನ್ನು ಮೊಳಗಿಸ್ಕೊಂಡು ಗಂಧದ ಕಡ್ಡಿಯನ್ನು ಅಂಟಿಸಿ ವಿಘ್ನ ವಿನಾಯಕನ ಮಂತ್ರವನ್ನು ಹೇಳ್ಕೊಂಡು ವಿಘ್ನ ವಿನಾಯಕನಿಗೆ ಮೊದಲು ಪೂಜೆಯನ್ನು ಮಾಡಿ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಚಿಕ್ಕ ಬೆಲ್ಲದ ಚಾದರೂ ಸರಿ, ಎರಡು ಬಾಳೆಹಣ್ಣಾದರೂ ಸರಿ ನೈವೇದ್ಯ ಸಮರ್ಪಣೆ ಮಾಡಿ ಈಗ ಲಕ್ಷ್ಮೀ ಪೂಜೆಯನ್ನು ಆರಂಭಿಸಿ. varamahalakshmi vrata ಕತೆ ಅಂತ ಪುಸ್ತಕ ಸಿಗುತ್ತೆ. ಅದರಲ್ಲಿ ಸಂಪೂರ್ಣ ಒಂದು ಪೂಜಾ ವಿಧಾನ ಇದೆ. ಅದನ್ನು ನೋಡಿಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಅದನ್ನು ನೋಡ್ಕೊಂಡು ಮಾಡೋದಾದರೆ ನಿಮಗೆ ಮೂವತ್ತರಿಂದ ನಲವತ್ತು ನಿಮಿಷ ಟೈಮ್ ಹಿಡಿಸುತ್ತೆ. ಆ ಪುಸ್ತಕ ಇಲ್ಲ ನಮ್ಮ ಹತ್ರ ಅಂತ ಹೇಳಿದ್ರೆ ಈ ರೀತಿ ಸರಳವಾಗಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಮೊದಲನೇದಾಗಿ ದೀಪವನ್ನು ಅಂಟಿಸಿ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಿ ಆದಮೇಲೆ ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಲಕ್ಷ್ಮೀದೇವಿಗೆ ಕುಂಕುಮಾರ್ಚನೆಯನ್ನು ಮಾಡ್ತಾ ಬರಬೇಕು.
ಓಂ ಪ್ರಕೃ.
ಪ್ರಕೃತಿಯೇ ನಮಃ, ವಿಕೃತಿಯೇ ನಮಃ ಅಂತ ಕುಂಕುಮಾರ್ಚನೆ ಒಂದು ಕಳಶದ ಮುಂದೆ ವೀಳ್ಯದೆಲೆ ಮೇಲೆ ಲಕ್ಷ್ಮಿಯ ಒಂದು ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿ ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೋಬೇಕು. ನಮಸ್ತೆಸ್ತು ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ. ನಂತರ ಲಕ್ಷ್ಮಿಯ ಸ್ತೋತ್ರಗಳು, ಮಂತ್ರಗಳು ಗೊತ್ತಿದ್ರೆ ಅವುಗಳನ್ನೆಲ್ಲ ಪಠಿಸ್ಬೇಕು. ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೀವು ಮಾಡಿಟ್ಟಿರುವಂಥ ನೈವೇದ್ಯವನ್ನೆಲ್ಲ ದೇವರಿಗೆ ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ನಂತರ ನೀಲಾಂಜನದ ಆರತಿ ಇದ್ದರೆ ಅದನ್ನು ಸಹ ನೀವು ದೇವಿಗೆ ಬೆಳಗ್ಬೋದು. ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆ ಮಾಡೋದಕ್ಕಿಂತ ಮೊದಲು ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಕಂಪಲ್ಸರಿಯಾಗಿ ಓದಬೇಕು. ವ್ರತದ ಕಥೆಯನ್ನು ಮನೆ ಮಂದಿಯೆಲ್ಲ ಕೂತು ಕೇಳಬೇಕು. ವ್ರತದ ಕತೆ ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಖಂಡಿತವಾಗ್ಲೂ ಅದನ್ನು ಓದಿನೇ ನಂತರ ಪೂಜೆಯನ್ನು ಮಾಡಿ ಮುಗಿಸ್ಬೇಕು. ವ್ರತದ ಕತೆ ಬೆಳಗ್ಗೆ ಓದೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಸಂಜೆ ದೀಪ ಅಂಟಿಸುವಂಥ ಟೈಮಲ್ಲೂ ಸಹ ನೀವು ಓದ್ಬೋದು.
ಕಳಶ.
ಕಳಶದ ಪಕ್ಕದಲ್ಲಿ ಇರುವಂಥ ವ್ರತದ ದಾರವನ್ನು ತಗೊಂಡು ಹೆಂಗಸರೆಲ್ಲರೂ ಬಲಗೈಗೆ ಕಟ್ಟಿಸ್ಕೋಬೇಕು.
ನಂತರ ವರಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಪಡ್ಕೊಂಡು ನಮಸ್ಕಾರವನ್ನು ಮಾಡಿಕೊಂಡು ನನ್ನ ಪೂಜೆಯಲ್ಲಿ ಏನೇ ತಪ್ಪುಗಳಿದ್ರೂ ಮನ್ನಿಸಮ್ಮ ತಾಯಿ ಅಂತ ನಿಮ್ಮ ಇಷ್ಟಾರ್ಥ ಏನಿದೆ ಅದನ್ನು ಕೋರ್ಕೊಳ್ಳಿ. ಇಷ್ಟಾದರೆ ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣ ಆಗುತ್ತೆ. ಇಚ್ಛೆ ಇರುವಂಥವರು ಉಪವಾಸವನ್ನು ಸಹ ಮಾಡಬಹುದು. ಬೆಳಗ್ಗಿನಿಂದಲೇ ನೀವು ಏನೂ ಸೇವಿಸದೆ ಒಂದು ವ್ರತದ ಸಂಪೂರ್ಣ ವಿಧಾನವನ್ನು ಮುಗಿಸ್ಕೊಂಡು ಮಧ್ಯಾಹ್ನದ ವೇಳೆಗೆ ಹಾಲು ಹಣ್ಣುಗಳನ್ನು ಸೇವಿಸ್ಬೋದು. ಇನ್ನು ರಾತ್ರಿ ನೀವು ಕಳಶವನ್ನು ಕದಲಿಸಿ ಆದಮೇಲೆ ಲಘುವಾಗಿ ಉಪಹಾರವನ್ನು ಸೇವಿಸ್ಕೋಬೋದು. ಮತ್ತೆ ಸಂಜೆ ಐದೂವರೆ ಮೇಲೆ ಮುಖ ಕೈಕಾಲನ್ನು ತೊಳ್ಕೊಂಡು ಮತ್ತೆ ದೀಪವನ್ನು ಬೆಳಗಿಸಿ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ಹಸಿ ಹಾಲು ಅಥವಾ ಯಾವುದಾದ್ರೂ ಹಣ್ಣನ್ನು ನೈವೇದ್ಯವಾಗಿ ಇಟ್ಟು ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ನಂತರ ನಿಮ್ಮ ಅಕ್ಕಪಕ್ಕದ ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಡಬೇಕು. ಇನ್ನು ತಾಂಬೂಲಕ್ಕೆ ಏನು ಕೊಡಬೇಕು ಅಂತ ಹೇಳಿದ್ರೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಕೊಡ್ಬೋದು, ರೌಕೆ ಕಣ, ಬಳೆಗಳನ್ನು ಕೊಡ್ಬೋದು. ಸಾಧ್ಯ ಇರುವಂಥವರು ವೀಳ್ಯದೆಲೆ, ಅಡಿಕೆ ಜೊತೆ ತೆಂಗಿನಕಾಯಿ, ಬ್ಲೌಸ್ ಪೀಸು, ಬಳೆಗಳನ್ನು ಕೊಟ್ಟು ಹೂವನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೋಬೋದು. ವೀಳ್ಯದೆಲೆ, ಅಡಿಕೆ ಜೊತೆ ಒಂದು ಬಾಳೆಹಣ್ಣನ್ನು ಕೆಲವರು ಕೊಡೋದನ್ನು ನೋಡಿದ್ದೀನಿ. ಯಾವುದೇ ಕಾರಣಕ್ಕೂ ಒಂಟಿ ಬಾಳೆಹಣ್ಣನ್ನು ಕೊಡಬೇಡಿ, ಜೋಡಿ ಬಾಳೆಹಣ್ಣನ್ನೇ ಕೊಡಬೇಕು. ಜೋಡಿ ಬಾಳೆಹಣ್ಣು ಶಿವ ಪಾರ್ವತಿಯರ ಸಂಕೇತ. ಸಿಂಗಲ್ ಬಾಳೆಹಣ್ಣು ಯಾವುದೇ ಕಾರಣಕ್ಕೂ ಕೊಡಬಾರದು. ಇನ್ನು ಕಳಶವನ್ನು ಕದಲಿಸುವ ವಿಧಾನಕ್ಕೆ ಬರೋಣ. ಶುಕ್ರವಾರ ಸಂಜೆನೆ ಕಳಶವನ್ನು ಕದಲಿಸಿದ್ರೆ ತುಂಬಾ ಒಳ್ಳೆಯದು. ಕೆಲವರು ಶನಿವಾರ ಬೆಳಿಗ್ಗೆನೂ ಸಹ ಕದಲಿಸ್ತಾರೆ, ಅದು ಅವರ ಇಚ್ಛೆಗೆ ಬಿಟ್ಟಿದ್ದು. ಶುಕ್ರವಾರ ಸಂಜೆನೆ ಕದಲಿಸೋದ್ರಿಂದ ಏನಾಗುತ್ತೆ, ದಿನಪೂರ್ತಿ ಒಳ್ಳೆ ಗಳಿಗೆ ಇರೋದ್ರಿಂದ ನಾವು ಯಾವ ಟೈಮಲ್ಲಿ ಬೇಕಾದರೂ ಕದಲಿಸ್ಬೋದು. ಶನಿವಾರ ನೀವು ಕದಲಿಸ್ತೀನಿ ಅನ್ನೋದಾದರೆ ಒಳ್ಳೆ ಟೈಮನ್ನು ನೋಡಿಕೊಂಡು ಕದಲಿಸ್ಬೇಕಾಗತ್ತೆ. ಆದ್ದರಿಂದ ಶುಕ್ರವಾರ ನೈಟು ನೀವು ಮಲಗೋದಕ್ಕಿಂತ ಮುಂಚೆ ಒಂದು ಕೆಂಪಾರತಿಯನ್ನು ಮಾಡಿಕೊಂಡು ಎರಡು ಚಿಕ್ಕ ದೀಪಗಳನ್ನು ತಗೊಳ್ಳಿ. ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ತಟ್ಟೆ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಕದಲ್ಕೊಳ್ಳಿ. ನಂತರ ದೀಪವನ್ನು ಅಂಟಿಸ್ಕೊಂಡು ಕಳಶಕ್ಕೆ ಕೆಂಪಾರತಿಯನ್ನು ತೆಗಿಬೇಕು. ಕೆಂಪಾರತಿಯನ್ನು ತೆಗೆದಾದ್ಮೇಲೆ ಕೆಂಪು ಬಟ್ಟನ್ನು ಕಳಶಕ್ಕೆ ನೀವು ಇಡಬೇಕು. ಕಳಶದ ಬಲಗಡೆ ಮೂರು ಸಾರಿ ಸ್ವಲ್ಪ ಜರುಗಿಸಿದ್ರೆ ಕಳಶ ಕದಲಿಸ್ದಂಗೆ ಆಗುತ್ತೆ. ನಂತರ ನೀವು ಶನಿವಾರ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ಮತ್ತೆ ಪೂಜೆಯನ್ನು ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಕಳಶವನ್ನು ತೆಗಿಬೋದು. ಇನ್ನು ಕಳಶದಲ್ಲಿರುವಂಥ ಸಾಮಾನುಗಳನ್ನು ಏನು ಮಾಡಬೇಕು ಅಂತ ನೋಡೋದಾದರೆ, ಕಳಶದಲ್ಲಿರುವಂಥ ನೀರನ್ನು, ತೀರ್ಥವನ್ನು ಮನೆಯ ಮೂಲೆ ಮೂಲೆಗೂ ಸಹ ಪ್ರೋಕ್ಷಣೆಯನ್ನು ಮಾಡಬೇಕು. ಮನೆಯಲ್ಲಿ ಏನೇ ಕೆಟ್ಟದಿದ್ದರೂ, ನೆಗೆಟಿವ್ಸ್ ಇದ್ದರೂ ಎಲ್ಲ ಹೊರಗಡೆ ಹೋಗಿ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಕಳಶಕ್ಕೆ ಇಟ್ಟಿರುವಂಥ ವೀಳ್ಯದೆಲೆ ಆಗ್ಬೋದು, ಹೂಗಳಾಗ್ಬೋದು, ಗೆಜ್ಜೆ ವಸ್ತ್ರ ಆಗ್ಬೋದು, ಬಾಳೆ ಕಂಬಗಳು, ಇವುಗಳನ್ನೆಲ್ಲ ಸೆಪ್ರೇಟಾಗಿ ನೀವು ತೆಗೆದಿಟ್ಕೊಂಡು ಹರಿಯುವ ನೀರಿಗೆ ಹಾಕಬೇಕು ಅಥವಾ ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ಹಾಕಬೇಕು. ಇನ್ನು ಕಳಶದ ಕೆಳಗಡೆ ಇಟ್ಟಿರುವಂಥ ಅಕ್ಕಿಯನ್ನು ನೀವು ಅಡುಗೆಗೆ ಉಪಯೋಗಿಸ್ಕೊಳ್ಳಿ, ವೆಜಿಟೇರಿಯನನ್ನು ಮಾಡ್ಕೊಳ್ಳಿ ಅಥವಾ ಯಾವುದಾದ್ರೂ ಸಿಹಿ ಪೊಂಗಲ್ ಆದರೂ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳಿ.
ಇನ್ನು ಕಳಶದ ಕಾಯಿಯನ್ನು ಎರಡು ದಿನ ಹಾಗೆ ಇಟ್ಬಿಡಿ. ಸೋಮವಾರದ ನಂತರ ಕಾಯಿಯನ್ನು ತೆಗೆದು ಅದರಿಂದ ಏನಾದರೂ ಸಿಹಿ ಮಾಡಿಕೊಂಡು ಮನೆಯವ್ರಿಗೆಲ್ಲರಿಗೂ ಪ್ರಸಾದವಾಗಿ ಕೊಡಬೇಕು. ಇದರಿಂದನೂ ಸಹ ನಾನ್ ವೆಜ್ಜನ್ನು ಮಾಡಬಾರ್ದು. ಇನ್ನು ವ್ರತಕ್ಕೆ ಯಾವ ನೈವೇದ್ಯ ಇಡಬೇಕು ಅಂದರೆ, ಲಕ್ಷ್ಮೀ ದೇವಿಗೆ ಬೆಲ್ಲದಿಂದ ಮಾಡಿರುವಂಥ ತಿಂಡಿ ಅಂದರೆ ತುಂಬಾ ಇಷ್ಟ. ನೀವು ಬೆಲ್ಲದನ್ನು ಮಾಡಿ ಇರ್ಬೋದು ಅಥವಾ ಬೆಲ್ಲದ ಒಬ್ಬಟ್ಟು ಮಾಡಿಡ್ಬೋದು. ಬೆಲ್ಲದಿಂದ ಯಾವುದೇ ನೈವೇದ್ಯ ಮಾಡಿಟ್ಟರು ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಲಕ್ಷ್ಮಿಗೆ ಇಷ್ಟವಾದ ಕೆಲವೊಂದು ದ್ರವ್ಯ ವಸ್ತುಗಳನ್ನು ಸಹ ಇಟ್ಟರೆ ತುಂಬಾ ಆಕರ್ಷಿತಳಾಗ್ತಾಳೆ ಲಕ್ಷ್ಮೀ ದೇವಿ. ಅವು ಯಾವುದು ಅಂತ ಹೇಳಿದ್ರೆ ತಾವರೆ ಬೀಜ, ಗೋಮತಿ ಚಕ್ರ, ಕವಡೆಗಳು, ಡ್ರೈ ಫ್ರೂಟ್ಸು ಇವೆಲ್ಲ ತಾಯಿಗೆ ತುಂಬಾ ಇಷ್ಟ. ಇವುಗಳನ್ನು ಸಹ ಪೂಜೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ತಾವರೆ ಬೀಜ, ಗೋಮತಿ ಚಕ್ರ, ಕವಡೆಗಳೆಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಒಂದು ಐದೈದು ಆರಾರು ತಂದು ನೀವು ಇಟ್ಕೊಂಡ್ರೆ ಪ್ರತಿ ಲಕ್ಷ್ಮೀ ಪೂಜೆಗೂ ಸಹ ಇದು ಇಡ್ತಾ ಬಂದರೆ ತುಂಬಾ ಒಳ್ಳೆಯದು. ಇನ್ನು ಈ ವ್ರತವನ್ನು ಯಾರೆಲ್ಲ ಆಚರಣೆ ಮಾಡಬೇಕು ಮಾಡಬಾರ್ದು ಅಂತ ಹೇಳಿದ್ರೆ, ಈ ವ್ರತವನ್ನು ಯಾರು ಬೇಕಾದರೂ ಆಚರಣೆ ಮಾಡ್ಬೋದು. ಇದಕ್ಕೆ ಮನೆಯಲ್ಲಿ ಪದ್ಧತಿ ಇರಲೇಬೇಕು ಅಂತ ಇಲ್ಲ. ಮನೆಯ ಯಾವೊಬ್ಬ ಸದಸ್ಯರು ಸಹ ಈ ವ್ರತವನ್ನು ಆಚರಣೆ ಮಾಡ್ಬೋದು. ಇನ್ನು ಕಳಶ ಇಡಲೇಬೇಕಾ ಅಂತ ಕೇಳಿದ್ರೆ, ಹಿಂದಿನ ಕಾಲದಿಂದಲೂ ನಿಮ್ಮ ಮನೆಯಲ್ಲಿ ಹಿರಿಯರು ಕಳಶ ಇಟ್ಟು ಆಚರಣೆ ಮಾಡ್ತಾ ಬಂದಿದ್ರೆ ನೀವು ಸಹ ಕಳಶವನ್ನು ಇಟ್ಟು ಆಚರಣೆ ಮಾಡ್ಬೋದು. ಕೆಲವರಿಗೆ ಕಳಶ ಇಡುವಂಥ ಪದ್ಧತಿ ಇರೋದಿಲ್ಲ, ಅಂಥವರು ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹಕ್ಕೆ ಇದೇ ಪದ್ಧತಿಯಲ್ಲಿ ಇದೇ ರೀತಿಯಲ್ಲಿ ನೀವು ಪೂಜೆಯನ್ನು ಮಾಡ್ಕೊಂಬರ್ಬೋದು. ಒಂದು ಅರ್ಚನೆ ಮಾಡೋದಾಗಿರ್ಬೋದು ಅಥವಾ ಒಂದು ಮಂತ್ರಗಳನ್ನು ಓದಿ ನೈವೇದ್ಯವನ್ನು ಸಮರ್ಪಣೆ ಮಾಡೋದು ಎಲ್ಲ ಇದೇ ಪದ್ಧತಿಯಲ್ಲಿ ಆಚರಣೆ ಮಾಡ್ಕೋಬೋದು. ಕಳಶ ಇಡುವಂಥ ಪದ್ಧತಿ ಇರೋರು ನೀವು ಕಳಶವನ್ನು ಹಾಲಿನಲ್ಲಿ ವಿಜೃಂಭಣೆಯಿಂದ ಸೀರೆ ಉಡಿಸಿ ಇಟ್ಟು ವ್ರತವನ್ನು ಆಚರಣೆ ಮಾಡ್ಬೋದು, ಅಥವಾ ದೇವ್ರ ಮನೆಯಲ್ಲೇ ಒಂದು ಕಳಶ ಸ್ಥಾಪನೆ ಮಾಡಿ ವ್ರತವನ್ನು ಆಚರಣೆ ಮಾಡ್ಬೋದು. ಇನ್ನು ಈ ವ್ರತವನ್ನು ಮಾಡಬೇಕಾದ್ರೆ ಮನೆಯ ಸದಸ್ಯರೆಲ್ಲರೂ ಅಲ್ಲಿ ಉಪಸ್ಥಿತಿ ಇರಬೇಕು. ಪೂಜಾ ವೇಳೆಗೆ ಒಂದು ಆರತಿ ಮಾಡುವಂಥ ಸಮಯದಲ್ಲಿ ಎಲ್ಲರೂ ಉಪಸ್ಥಿತಿ ಇದ್ದು ಎಲ್ಲರೂ ಒಂದು ಆಶೀರ್ವಾದವನ್ನು ಪಡ್ಕೋಬೇಕು. ಇನ್ನು ಗರ್ಭಿಣಿ ಸ್ತ್ರೀಯರು ಈ ವ್ರತವನ್ನು ಆಚರಣೆ ಮಾಡಬೇಕಾ ಅಂತ ಸುಮಾರು ಜನ ಕಮೆಂಟ್ಸಲ್ಲಿ ಕೇಳ್ತಾನೆ ಇರ್ತಾರೆ. ಗರ್ಭಿಣಿ ಸ್ತ್ರೀಯರು ಐದು ತಿಂಗಳು ಇರೋವರೆಗೂ ಆಚರಣೆಯನ್ನು ಸರಳವಾಗಿ ಮಾಡ್ಕೋಬಹುದು. ಐದು ತಿಂಗಳು ಆರು ತಿಂಗಳು ತುಂಬಿರುವಂಥವರು ತುಂಬ ರಿಸ್ಕನ್ನು ತಗೊಳ್ಳೋ ಅಗತ್ಯ ಇಲ್ಲ. ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ದೇವ್ರ ಮನೆಯಲ್ಲೇ ಮಾಡ್ಕೋಬೋದು. ಯಾಕೆಂದರೆ ಈ ಪ ವ್ರತವನ್ನು ಮಾಡಬೇಕಾದ್ರೆ ತುಂಬಾ ಕೆಲಸ ಜಾಸ್ತಿ ಇರುತ್ತೆ, ಒಂದು ಶ್ರಮ ಆಗುತ್ತೆ. ಆದ್ದರಿಂದ ಸರಳವಾಗಿ ನೀವು ದೇವ್ರ ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸ್ಕೋಬೋದು. ಇನ್ನು ಮಡಿಲಕ್ಕಿ ಇಡುವಂಥ ಪದ್ಧತಿ ಇರುವಂಥವ್ರು ಒಂದು ತಟ್ಟೆಯಲ್ಲಿ ಮಡಿಲಕ್ಕಿಯನ್ನು ಪೂರ್ತಿಯಾಗಿ ಜೋಡಿಸ್ಕೊಂಡು ಕಳಶದ ಪಕ್ಕದಲ್ಲಿ ಇಟ್ಕೊಳ್ಳಿ. ವ್ರತ ಎಲ್ಲ ಆಚರಣೆ ಮಾಡಿ ಆದಮೇಲೆ ಮರುದಿನ ಹೋಗಿ ಅಮ್ಮನವರ ದೇವಸ್ಥಾನಕ್ಕೆ ಅದನ್ನು ಕೊಟ್ಟು ಬರ್ಬೋದು. ಸೊ ಫ್ರೆಂಡ್ಸ್, ನಾನು ನಮ್ಮ ಗುರು ಹಿರಿಯರಿಂದ ತಿಳ್ಕೊಂಡಿರುವಂಥ ಪದ್ಧತಿಯನ್ನು, ನಾನು ಆಚರಣೆ ಮಾಡ್ಕೊಂಬರ್ತಾ ಇರುವಂಥ ಪದ್ಧತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆ ಯಾವುದೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಏನಾದರೂ ತಪ್ಪಿದ್ರೂ ಸಹ ಅದನ್ನು ಮೆನ್ಷನ್ ಮಾಡ್ಬೋದು, ನಾನು ತಿದ್ಕೋತೀನಿ, ಬೇರೆಯವರು ಸಹ ಅದನ್ನು ತಿಳ್ಕೊತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.